ಹಾಗೂ ರೋಟರಿ ಶಾಲೆಯ ಕಾರ್ಯದರ್ಶಿಗಳಾದ ಶ್ರೀಯುತ ವೆಂಕಟೇಶ್ ಪ್ರಸಾದ್ ಸರ್ ರವರಿಗೂ ಸಹ ಶಾಲೆಯ ಪರವಾಗಿ ಮತ್ತು ವೈಯಕ್ತಿಕವಾಗಿ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇನೆ. ಮಾಜಿ ಅಧ್ಯಕ್ಷರಾದಂತಹ ರೋಟರಿಯನ್ ಮಹೇಂದ್ರ ಸಿಂಗ್ ಕಾಳಪ್ಪರವರಿಗೂ ಸಹ ಶಾಲೆಯ ಪರವಾಗಿ ಮತ್ತು ವೈಯಕ್ತಿಕವಾಗಿ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇನೆ. ರೋಟರಿ ಶಾಲೆಯ ಮುಖ್ಯ ಶಿಕ್ಷಕರಾದಂತಹ ಶ್ರೀಮತಿ ರಾಧಾ ಮೇಡಮ್ ರವರಿಗೂ ಸಹ ಶಾಲೆಯ ಪರವಾಗಿ ಮತ್ತು ವೈಯಕ್ತಿಕವಾಗಿ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇನೆ.
ನಾನು ವೀಣಾ ಮೇಡಮ್ ಎಲ್ಲ ನಾವು ಯಾವಾಗ ಹೋಗ್ಬಿಟ್ಟು ಸರ್ ಬನ್ನೂರ್ ಗರ್ಲ್ಸ್ ಕಾಲೇಜಿಂದ ಬಂದಿದ್ದೀವಿ ಸರ್, ಬರೀ ಎನ್ ಎಸ್ ಎಸ್ ಕ್ಯಾಂಪ್ ಮಾಡ್ತಾ ಇದೀವಿ ಅಂತ ಹೇಳಿದ್ರೆ ಸಾಕು, ತಕ್ಷಣ ಒಂದು ರೆಸ್ಪಾನ್ಸ್ ಬರ್ತಾ ಇದ್ದಿದ್ದು, ಮೇಡಮ್ ನನ್ನಿಂದ ಏನಾಗ್ಬೇಕು. ನಿಜವಾಗ್ಲೂ ಇಂಥ ವ್ಯಕ್ತಿಗಳು ತುಂಬಾ ಕಷ್ಟ. ಇವರ ಸಹಕಾರ ಹಿಂದೆಯೂ ಇದೆ ನಮ್ಮ ಕಾಲೇಜ್ಗೆ, ಇವತ್ತು ಇದೆ, ಮುಂದೆಯೂ ಇದೆ ಅಂತ ಅಂದ್ಬಿಟ್ಟು ನಾವು ಎಕ್ಸ್ಪೆಕ್ಟ್ ಮಾಡ್ತೀವಿ ಸರ್. ನಿಮ್ಗೆ ನಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಕೃತಜ್ಞತೆಗಳು. ಆ, ನಮ್ಮ ಕಾಲೇಜ್ಗೆ ಕೇಳ್ಕೊಡಕ್ಕಿದ್ರು ಕಾಣಿಕೆ ಕೊಡ್ತಿರ್ತಾರೆ. ಈಗ ಮತ್ತೆ ಎರಡ್ ಸಾವಿರ ಕಾಂಟ್ರಿಬ್ಯೂಷನ್ ಕೊಟ್ಟಿದ್ದಾರೆ. ಬಟ್ ಅವ್ರ ಒಂದು ವಿಶೇಷ ಗುಣ ಏನಂದ್ರೆ, ಅಲ್ಲ ವಿಶೇಷ ಗುಣ ಮಾಡ್ತಾರೆ, ಸಮಾಜ ಸೇವೆ ಮಾಡ್ತಾರೆ, ಬಟ್ ಹೇಳ್ತಾರೆ ಯಾರಿಗೂ ಹೇಳ್ಕೊಳಕ್ ಇಷ್ಟ ಆಗಲ್ಲ ಮೇಡಮ್, ನಿಮ್ಗೆ ಏನ್ ಬೇಕು ಹೇಳಿ ಅಂತಾರೆ. ಬಟ್ ನಾವ್ ಹೇಳ್ಕೋಬೇಕಾಗತ್ತೆ, ಯಾಕಂದ್ರೆ ಅದು ಬೇರೆಯವ್ರಿಗೂ ಸ್ಫೂರ್ತಿ ಆಗುತ್ತೆ ಸರ್. ಧನ್ಯವಾದಗಳು ಸರ್.
ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಪೋಷಕರ ಸಭೆ ಮತ್ತೆ ಇವತ್ತು ವಿಶೇಷವಾಗಿ ನಮ್ಮ ಮಕ್ಕಳ ದಿನಾಚರಣೆ ಅಂಗವಾಗಿ ಮಕ್ಕಳೇ, ನಿಮಗೆ ಮಕ್ಕಳ ದಿನಾಚರಣೆ ಅಂತ ನಿಮಗೋಸ್ಕರನೇ ಈ ದಿನ ಮುಡುಪಿಟ್ಟಿರುವ ನಮ್ಮ ಜ- ಜವಾಹರ್ಲಾಲ್ ನೆಹರು ಅವರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಅವರು ನಮ್ಮ ಎಲ್ಲ ಭಾರತ ದೇಶದ ಒಂದು ಒಳ್ಳೆಯ ಗಣ್ಯ ವ್ಯಕ್ತಿಯಾಗಿ ಈ ಒಂದು ಮಕ್ಕಳ ದಿನಾಚರಣೆಯನ್ನು ನನ್ನ ಹುಟ್ಟುಹಬ್ಬದ ದಿನನೇ ಆಚರಣೆ ಮಾಡಬೇಕು ಅಂತಕ್ಕಂಥ ಏಕೈಕ ವ್ಯಕ್ತಿ ನಮ್ಮ ಜವಾಹರ್ಲಾಲ್ ನೆಹರು ಅವರನ್ನು ನಾವೆಲ್ಲ ಈ ಎಲ್ಲ ನಮ್ಮ ಉಪಾಧ್ಯಾಯರು, ಉಪಾಧ್ಯಾಯಿನರು ಎಲ್ಲರೂ ಸೇರಿ ಅವರಿಗೆ ನಾವು ಪುಷ್ಪಾರ್ಚನೆಯ ಮೂಲಕ ಮಾಡಿ ಇವತ್ತು ಉಪಾಧ್ಯಕ್ಷರಾದ ರಾಮಲಿಂಗಣ್ಣವರು ಇರ್ಬೋದು, ನಮ್ಮ ರೋಟರಿ ಮಾಜಿ ಅಧ್ಯಕ್ಷರಾದ ಕೆಂಪೇಗೌಡರು ಇರ್ಬೋದು, ಮತ್ತೆ ನಮ್ಮ ಪ್ರಾಂಶುಪಾಲರು ಇರ್ಬೋದು, ಮತ್ತೆ ವಿಶೇಷವಾಗಿ ನಮ್ಮ ಎಲ್ಲ ಗುರು ಹಿರಿಯರು, ಈ ಒಂದು ಶಾಲೆಗೆ ನಂದು ತುಂಬಾನೇ ಅಟ್ಯಾಚ್ಮೆಂಟ್ ಇದೆ. ನನಗೆ ಪ್ರತಿ ಯಾವುದೇ ಒಂದು ಕಾರ್ಯಕ್ರಮ ಮಾಡಿದಾಗ ನನ್ನ ನೆನೆಸ್ಕೊತಾರೆ. ಅದರಲ್ಲೂ ವಿಶೇಷವಾಗಿ ಆ, ಮಹಾದೇವ ಸ್ವಾಮಿ ಅವರಿಗೆ ನಾನು ತುಂಬಾ ಆ, ಯಾವ ತರ ಅವರಿಗೆ ನಾನು ಧನ್ಯವಾದ ಹೇಳ್ಬೇಕು ಅನ್ನೋದಕ್ಕೆ ನನ್ನ ಹತ್ರ ಶಬ್ದಗಳೇ ಇಲ್ಲ. ನನ್ನ ಮೇಲೆ ವಿಶೇಷವಾದ ಪ್ರೀತಿ ಅಂದ್ರೆ ಅವರು ನನ್ನ ಎಲ್ಲ ಒಂದು ಚಟುವಟಿಕೆಗಳನ್ನ ಎಲ್ಲ ಅಬ್ಸರ್ವ್ ಮಾಡ್ತಾ ಇರ್ತಾರೆ. ಆ ಒಂದು ನಿಟ್ಟಲ್ಲಿ ಇಲ್ಲಿ ನಾನು ನಾನು ಕೂಡ ಸರ್ಕಾರಿ ಶಾಲೆನಲ್ಲೇ ಓದಿರೋದು. ನಿಮ್ಮಂತಾನೆ ನಾನು ಇದೇ ತರ ಚಿಲ್ಡ್ರನ್ ದಿನಾಚರಣೆ ಇರ್ಬೋದು, ಎಲ್ಲ ಪ್ರತಿಯೊಂದನ್ನು ನಿಮ್ ತರನೇ ನಾನು ಕೂಡ ಇಲ್ಲಿ ಭಾಗವಹಿಸಿ ನಿಮ್ಮಾಗೇನೆ ನಾನು ಒಬ್ಬ ಅಂತ ನಾನು ಭಾವಿಸ್ತಾ, ಮುಖ್ಯ ಉದ್ದೇಶ ಏನಂದ್ರೆ ಇವತ್ತು ಪೋಷಕರ ಸಭೆ. ನಮ್ಮ ಮಾಧವ ಸ್ವಾಮಿ ಅವರು ಹೇಳ್ದಂಗೆ ಇವಾಗ ನೂರ ಎಂಬತ್ತು ಜನ ಇಲ್ಲಿ ವಿದ್ಯಾರ್ಥಿ ಇದ್ದೀರ. ಅಂದ್ರೆ ಹೆಣ್ಮಕ್ಳು ತುಂಬಾನೇ ತಂದೆ ತಾಯಿ ಮಾತನ್ನು ಪಾಲನೆ ಮಾಡುವಂತವರು ಈ ಒಂದು ನಮ್ಮ ಭಾಗದಲ್ಲಿ ಹೆಣ್ಮಕ್ಳೇ ಅತಿ ಹೆಚ್ಚು. ಅವ್ರು ಹೇಳ್ದಂಗೆ ಅಮ್ಮನ್ ಮಾತು ಕೇಳ್ಕೊಂಡು ಅಮ್ಮ ಹೇಗೆ ಹೇಳ್ತಾರೆ ಆತರ ಎಲ್ಲರೂ ಭಾವಿಸ್ತೀರ. ನೀವು ಅಮ್ಮನಿಗೆ ನಿನ್ನೆ ಎಲ್ಲ ನಿಮ್ಗೆ ರಿಪೋರ್ಟ್ ಕೊಟ್ಟಾದ್ಮೇಲೆ ನಿಮ್ಮ ತಂದೆ ತಾಯಂದರಿಗೆ ಅಮ್ಮ ಇವತ್ತು ನಮಗೆ ನಮ್ಗೆ ಗುರುಗಳು ಹೇಳಿದ್ದಾರೆ, ನಾಳೆ ಆ ಮಹಾಸಭೆ ಇದೆ, ಪೋಷಕರ ಸಭೆ, ದಯಮಾಡಿ ನೀವು ಬರ್ಬೇಕು ಅಂತ ನೀವು ಅವ್ರಿಗೆ ಸ್ವಲ್ಪ ಒಂದು ಆ, ಒಂದು ಒಳ್ಳೆ ಇದರಲ್ಲಿ ಹೇಳಿದ್ರೆ ಅವರು ನಿಮ್ದು ವರ್ಷ ಪೂರ್ತಿ ನಿಮ್ಮ ಕೆಲಸ ಕಾರ್ಯಗಳು, ನೀವು ಇಲ್ಲಿ ಏನಂತ ಓದ್ತಾ ಇದ್ದೀರಾ, ಏನ್ ಮಾಡ್ತಾ ಇದ್ದೀರಾ ಅನ್ನೋದು ಅವರು ಕೂಡ ಒಂದು ಗಮನದಲ್ಲಿ ಇರ್ತದೆ. ಮತ್ತೆ ನಿಮ್ಗುನು ತಂದೆ ತಾಯಿ ಏನು ನಿಮ್ಮ ಮೇಲೆ ಇಲ್ಲಿ ವಿಶ್ವಾಸ ಇಟ್ಟು ಕಳಿಸ್ತಾರೆ, ಏನ್ ನೀವು ಮಾಡ್ತಾ ಇದ್ದೀರಾ ಅನ್ನೋದು ಅವ್ರಿಗೂ ಒಂದು ಮನದಟ್ಟುತ್ತೆ. ಆ ಒಂದು ವಿಧಾನದಂತೆ ನಮ್ಮ ಗುಡಿ ನಿಮ್ಗೆ ಹೇಳ್ತಾ ಇದ್ದಾರೆ. ದಯಮಾಡಿ ನೀವು ನಿಮ್ ತಂದೆ ತಾಯಿಯವರ ಸೇವೆ ಮಾಡಿ. ಮತ್ತೆ ನಮ್ಮ ಗುರು ಹಿರಿಯರುಗಳು ಹೇಳೋದಷ್ಟೇ, ಇವ್ರೇನಂದ್ರೆ ನಿಮ್ಗೆ ಹೇಳ್ಕೊಡ್ಬೋದು, ಇವಾಗ ಬೆಳಗ್ಗೆ ಬಂದು ಪಾಠ ಹೇಳ್ಕೊಡ್ಬೋದು. ಅವರು ಅವ್ರ ಕೆಲಸ ಆದ್ಮೇಲೆ ಪುನಃ ಅವ್ರವ್ರ ಊರಿಗೆ ಹೋಗ್ತಾರೆ. ನೀವು ನಿಮ್ಮ ತಂದೆ ತಾಯಿಗಳ ಹತ್ರ ಇರೋರು, ಅವರ ಒಂದು ಸಂಸ್ಕೃತಿ, ಒಂದು ಒಳ್ಳೆಯ ಭಾವನೆ. ಇವಾಗ ನಂದೇ ಒಂದು ಉದಾಹರಣೆ ತಗೋತೀನಿ. ನಮ್ಮ ತಂದೆ ತೀರ್ಕೊಂಡು ಹದಿನೇಳು ವರ್ಷ ಆಯ್ತು. ಇವಾಗ ಇಲ್ಲೇ ಇದ್ದಾರೆ ಸಾಕ್ಷಿ ನಮ್ಮ ಗುರುಗಳು ಕೆಂಪೇಗೌಡರು, ನಮ್ಮ ರಾಮಲಿಂಗಣ್ಣ ರೋಟರಿ ಸಂಸ್ಥೆಯಲ್ಲಿ. ನಾನು ಪ್ರತಿ ವರ್ಷ ನಮ್ಮ ತಂದೆಯವರ ಹೆಸರಲ್ಲಿ ಕಣ್ಣಿನ ಚಿಕಿತ್ಸೆ ಮಾಡಿಸ್ತಾ ಇದ್ದೆ.
ಅವಾಗ ಎಲ್ಲಾರು ಜನಗಳಿಗೆಲ್ಲ ಒಂಥರ ವೇಟ್ ಮಾಡೋರು ಎಲ್ಲ. ಏನಂತ, ನನಗೆ ಕಣ್ಣು ಸ್ವಲ್ಪ ಕಾಣಿಸ್ತಾ ಇಲ್ಲ, ಒಂದ್ ವರ್ಷ ಕಾಯ್ಬೇಕು ಕಾಳಪ್ಪನ ಕ್ಯಾಂಪಲ್ಲಿ ಆ ನಾನು ಮಾಡಿಸ್ಕೋಬೇಕು ಅನ್ನೋದು ನನ್ನ ಒಂದು ಭಾಗ್ಯ. ಅದು ನಾನ್ ಯಾಕೆ ಮಾಡ್ತಾ ಇದ್ದೀನಿ ಅಂದ್ರೆ, ನಮ್ಮ ತಂದೆಯವ್ರ ಹೆಸರು ಅಮರವಾಗಿ ಉಳ್ಕೊಳ್ಳಿ. ನಾನು ಏನು ತಗೊಂಡ್ ಬಂದಿಲ್ಲ, ಏನು ತಗೊಂಡು ಹೋಗಲ್ಲ, ಯಾರು ಏನು ತಗೊಂಡು ಹೋಗಲ್ಲ, ಯಾರು ತಗೊಬರಲ್ಲ. ನಾನು ನಿಸ್ವಾರ್ಥ ಸೇವೆ ಮಾಡ್ಬೇಕು ಅನ್ನೋದು ನನ್ನ ಮನಸ್ಸಲ್ಲಿ ಮನೋಭಾವನೆ ಬಂತು. ಅದೆಲ್ಲ ಏನಂದ್ರೆ ಅದು ನಮ್ಮ ಮನಸ್ಸಲ್ಲೇ ಎಲ್ಲ ಬರ್ಬೇಕು ಅಂತ ವಾತಾವರಣ ರೂಪಿಸ್ಬೇಕು. ಪ್ರತಿ ವರ್ಷ ಮಾಡಿದಾಗ ಅವ್ರಿಗೆಲ್ಲ ಕೊರತೆ ಆಗ್ತಾ ಇತ್ತು. ಅವಾಗ ನಾನು ಆರ್ ತಿಂಗಳಿಗೆ ಒಂದ್ಸರಿ ಮಾಡಕ್ ಶುರು ಮಾಡಿದೆ, ಒಂದ್ ಮೂರು ವರ್ಷ ಆದ್ಮೇಲೆ. ಆಮೇಲೆ ಇನ್ನೂ ಜಾಸ್ತಿ ಡಿಮಾಂಡ್ ಆಯ್ತು. ಕೊಯಮತ್ತೂರು ಅರವಿಂದ್ ಆಸ್ಪತ್ರೆ ಅಂದ್ರೆ ತುಂಬಾ ಒಳ್ಳೆಯ ಕಣ್ಣಿನ ಚಿಕಿತ್ಸೆ ಆಸ್ಪತ್ರೆ. ನನ್ನ ಮನಸ್ಸಲ್ಲಿ ಏನಂದ್ರೆ ಕಣ್ಣಿನ ದಾನ ಮಹಾದಾನ, ನೇತ್ರದಾನ. ಅದು ಇರೋವರೆಗೂ ನಾವು ಇವಾಗ ದೇವರಲ್ಲಿ ಕಣ್ಕಂಡು ಇಕ್ಕಿಸ್ಬಿಟ್ಟು ಎಲ್ಲಾರು ಕೈ ಮುಗಿತೀವಿ, ಎಲ್ಲಾರು ದೇವ್ರಲ್ಲಿ ಕೇಳ್ಕೊತೀವಿ. ದೇವರು ಯಾರಿಗೂ ಕೆಟ್ಟದ್ ಬಯಸಲ್ಲ, ಎಲ್ಲಾರ್ಗೂ ಒಳ್ಳೇದ್ ಮಾಡ್ಲಿ ಅಂತಾನೆ ಹೇಳೋದು. ಅದು ದೇವ್ರ ಆಶೀರ್ವಾದದೊಂದಿಗೆ ಮತ್ತೆ ನಮ್ಮ ತಂದೆ ತಾಯಿ ಆಶೀರ್ವಾದದೊಂದಿಗೆ ಜೀವಂತವಾಗಿ ನಾನು ಅವರ ಮನಸ್ಸಲ್ಲೇ ನೋಡ್ತೀನಿ, ಅವರ ಹೃದಯದಲ್ಲೇ ನೋಡ್ತೀನಿ. ಅವರ ಒಂದು ಪ್ರೀತಿ, ಒಂದು ವಿಶ್ವಾಸ, ಒಂದು ಆಶೀರ್ವಾದ ಇಲ್ಲೇ ನಾನು ದೇವರಲ್ಲಿ ಕಾಣ್ತೀನಿ. ಅದೇ ತರ ನಾನು ಈ ತರನೇ ಒಬ್ಬ ಆ, ಸರ್ಕಾರಿ ಶಾಲೆಯಲ್ಲಿ ಓದಿ ಪ್ರತಿಯೊಂದು ಎಲ್ಲಾ ತರದಲ್ಲಿ ಸಂಪರ್ಕ ಇಟ್ಕೊಂಡು ಇಲ್ಲೇ ಹುಟ್ಟು ಇಲ್ಲೇ ಬೆಳೆದು ನಮ್ಮ ರೈತ ಬಾಂಧವರ ಆಶೀರ್ವಾದ ಕರ್ಕೊಂಡು ಎಲ್ಲಿ ರಾಜಸ್ಥಾನ, ಎಲ್ಲಿ ಬನ್ನೂರು, ನನಗೆ ಈ ಮಣ್ಣಿನ ಒಂದು ಎಷ್ಟು ಮಾಡಿದ್ರು ಕಮ್ಮಿನೇ, ತೀರ್ಸಕ್ಕಾಗೋದಿಲ್ಲ. ಈ ನೀರಿನ ಒಂದು ಮಹತ್ವ.